ನನ್ನ ಹೆಸರು ಸನ್ನಿಧಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕ ಸಿಂದೋಗಿ. ರಂಗನತಿಟ್ಟು ಪಕ್ಷಿಧಾಮ ಇದು ಇದು ಕರ್ನಾಟಕದ ಪಕ್ಷಿಧಾಮ ಕಾಶಿ ಎಂದು ಕರೆಯುತ್ತಾರೆ. ಭಾರತದ ಭಾರತದ ಕರ್ನಾಟಕದ ಮಂಡ್ಯ ಜಿಲ್ಲೆಯ ಒಂದು ಪಕ್ಷಿಧಾಮ ಆಗಿದೆ. ಇದು ರಾಜ್ಯದ ರಾಜ್ಯದ ಅತಿ ದೊಡ್ಡ ಪಕ್ಷಿಧಾಮ ಆಗಿದೆ. ನಲವತ್ತು ಎಕರೆ ಅಂದರೆ ಹದಿನಾರು ಎಕರೆ ಪ್ರದೇಶದಲ್ಲಿದೆ. ಕಾವೇರಿ ನದಿ ಪ್ರದೇ ದಂಡೆಯಲ್ಲಿ ಆರು ದ್ವೀಪಗಳನ್ನು ಒಳಗೊಂಡಿದೆ. ಕಾವೇರಿ ನದಿ ದ ಕ ಅಭಿಮನ್ಯವನ್ನು ಹದಿನೈದು ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಪ ಸಂರಕ್ಷಿಸಿ ರಾಮ್ಸರ್ ಸೈಟ್ ಎಂದು ಗೊತ್ತುಪಡಿಸಲಾಗಿದೆ. ಇನ್ನೊಂದು ಪ್ರವಾಸಿ ಅತ್ಯಂತ ಸುಂದರವಾಗಿದೆ. ಧನ್ಯವಾದ.
ನನ್ನ ಹೆಸರು ಸೌಮ್ಯ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಚಿಕ್ಕ ಸಿಂದೋಗಿ. ರಂಗನತಿಟ್ಟು ಇತಿಹಾಸ: ಹದಿನಾರು ನೂರ ನಲವತ್ತೈದು ಮತ್ತು ಹದಿನಾರು ನೂರ ನಲವತ್ತೆಂಟರ ನಡುವೆ ಆಗಿನ ಆಗಿನ ಮೈಸೂರು ರಾಜ ಕಂಠೀರವ ನರಸಿಂಹರಾಜ ಒಡೆಯರ ಅವರು ಕಾವೇರಿ ನದಿಗೆ ಅಡ್ಡಲಾಗಿ ಒಡ್ಡು ನಿರ್ಮಿಸಿದಾಗ ರಂಗನತಿಟ್ಟು ದ್ವೀಪಗಳು ರೂಪುಗೊಂಡವು. ಮೂಲಕ ಇಪ್ಪತ್ತೈದು ಸಂಖ್ಯೆಯ ಈ ದ್ವೀಪಗಳು ಶೀಘ್ರದಲ್ಲೇ ಪಕ್ಷಿಗಳನ್ನು ಆಕರ್ಷಿಸಲು ಪ್ರಾರಂಭಿಸಿದವು. ಪಕ್ಷಿ ವಿಜ್ಞಾನಿ ಸಲೀಂ ಅಲಿ ಅವರು ಅವರು ಈ ದ್ವೀಪಗಳು ದೊಡ್ಡ ವೈವಿಧ್ಯತೆಯ ಪಕ್ಷಿಗಳಿಗೆ ಪ್ರಮುಖ ಗೂಡು ಕಟ್ಟುವ ಸ್ಥಳವನ್ನು ರೂಪಿಸಿದವು ಮತ್ತು ಹತ್ತೊಂಬತ್ತು ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಈ ಪ್ರದೇಶವನ್ನು ಸಂರಕ್ಷಿತ ಪ್ರದೇಶವೆಂದು ಘೋಷಿಸಲು ಮೈಸೂರು ರಾಜ್ಯವನ್ನು ಮನ ಮನವೊಲಿಸಿದರು. ಧನ್ಯವಾದಗಳು.